ಕೊಟ್ಟಾನ್ರಿಪ್ಪ.
ಏಯ್
ಸುಬ್ಬ ಇಟ್ರಿ.
ಏನು ಕೊಟ್ಟಾನ? 84 ಲಕ್ಷ ಜೀವರಾಶಿ ಒಳಗೆ ಏನು ಅರಿವಿನ ಜನ್ಮಕ್ಕೆ ನಾವು ನೀವೆಲ್ಲ ತಯಾರಾಗಿ ಬಂದೀವಿ.
ಬಂದೀವಿ ಅಂತಂದರು.
ಹಾ.
ಹೌದು.
ಭಗವಂತ ಎಲ್ಲ ದಾನ ರೂಪದಿಂದ ಕೊಟ್ಟಾನ.
ಹೌದು ಹೌದು.
ಅವನ ದಾನವನ್ನು ಉಂಡ ಅನ್ಯರನ್ನು ನಾವು ಹೊಗಳತೇವಂದ್ರಂತ ನಮ್ಮಂತ ಕುಣ್ಣಿಗಳು ಇನ್ಯಾರದಾರು?
ಕುಣ್ಣಿಗಡ್ರಿ ಅಂದಾರ ಅವರು, ವಚ್ಚಿನ ಬರೀ ಅವರು.
ಅದಕ್ಕ
ಆಹಾ.
ಲೈಟ್ ಹೋದಪ್ಪ ಅಂದ್ರೆ ಒಂದು ತಾಸಿನಾಗ ಹೊಕ್ಕೈತೆ. ಭಗವಂತ 12 ತಾಸು ಬೆಳಕು ಕೊಟ್ಟಾನ. ಅದಕ್ಕೆ
ಆರ್ಲ ಅಂತ ಅದ.
ಅದಕ್ಕೇನು ನೀ ರೊಕ್ಕ ಕೊಟ್ಟದೇನು ಇಲ್ಲ.
ಇಲ್ಲ.
ಆ.
ಹೌದು ಹೌದು.
ಅದಕ್ಕೆ ಈ ಶರೀರ ತಯಾರಾಗಬೇಕಾದ್ರೆ ಈ ಶರೀರವನ್ನು ಈ ಧರುಣಿ ಮೇಲೆ ನಮ್ಮನ್ನು ಎಲ್ಲರೂ ದಾನ ರೂಪದಿಂದ ತಯಾರು ಮಾಡಿ ಬಿಟ್ಟಾನ.
ಆಹಾ.
ಇದಕ್ಕೇನು ದುಡ್ಡು ಖರ್ಚು ಮಾಡಿದ್ರು ಸಿಗುವಂತ ವಸ್ತು ಅಲ್ಲ.
ಹೌದು, ಪ್ಯಾನ್ ತರ್ತಾರೆ ಇವ್ರು, ಪ್ಯಾನ್ ಕೊಂಡ.
ಆಗ ಹೊಕ್ಕೈತಿ.
ಈಗ ಸುದ್ರಿಗೆಲ್ಲ ಗಾಳಿ ಬಿಟ್ಟಾರಲ್ಲ, 16 ಕೊಟ್ಟಾರ.
ಇದು ಸುಳಿದ ಸೂಸು ಗಾಳಿ ಏನೈತಿ, ಇದನ್ನ ತಾನಾಗಿ ತಾನೇ ಭಗವಂತ ದಾನ ರೂಪದಿಂದ ಕೊಟ್ಟಾನ.
ಕೊಟ್ಟಾನ.
ನೀ ಪ್ಯಾನ್ ಹಚ್ಚಿದ ಏಟಾಗೋದು, ಲೈಟ್ ಹೋದ ಅಂದ್ರೆ ತುಷ್ಯೆ.
ಬಂದ ಮೋಟ್ರ್ ಸುಡ್ದತ್ತೆ.
ಇಂಥ ಗಾಳಿ ಒಂದು ನಿಮಿಷ ಅಲ್ಲ, ಒಂದು ನಿಮಿಷ ಹೋತಂದ್ರೆ ನಿಮ್ಮದು ಎಲ್ಲಾರ್ದು ಅಲೋಲ ಕಲೋಲ. ಪರಮಾತ್ಮ ಕೊಟ್ಟಿರ್ತಕ್ಕಂಥ ದಾನ.
ಗುಡ್ಡಿ ಮ್ಯಾಲಲ್ಲ.
ಅದಕ್ಕೆ ಹೇಳ್ತಾರ ಇವರ ಧರ್ಮ ಬಹಳ ಶ್ರೇಷ್ಠ ಐತಿ ಅಂತೇಳಿ ಸರ್ಜೋಡಿ ಕಲಾವಿದರು.
ಹೌದು.
ಇರ್ಲಿ ತಮ್ಮ.
ಆಹಾ.
ದಾನ ಮಾಡಿದರೆ ಇದೀಗ ಒಂದು ಮಾತು ಹೇಳಿನ.
ಹೆಂಗ?
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ.
ಹೌದು.
ಮಾಡಿ ಮಾಡಲಾರದೆ, ನೀಡಿ ನೀಡಲಾರದೆ, ನೀಡಿ ನೆಂದರ ಈಡಿಸಿ ಕಾಡಿತ್ತು ಶಿವನ ಡಂಗುರ, ಶಿವನ ಡಂಗುರ ಅಂತ ಹೇಳಿ.
ಆಹಾ.
ದಾನ ಮಾಡಬೇಕು ಹೆಂಗ?
ಹೆಂಗ ಮಾಡ್ಬೇಕು?
ಈ ಕೈಲೆ ಮಾಡಿದ ದಾನ ಈ ಕೈಗೆ ಗೊತ್ತಾಗಬಾರ್ದು.
ಹೌದು ಹೌದು.
ಈ ಕೈಲಿ ಮಾಡಿರ್ತಕ್ಕಂಥ ದಾನ ಈ ಕೈಗೆ ಗೊತ್ತಾಗಬಾರ್ದು ಅಂದ್ರೆ ಅದು ದಾನ ಹೋಗಿ ಪರಮಾತ್ಮನ ಪಾದಕ್ಕೆ ಮುಟ್ಟುತ್ತೈತಿ.
ಹೌದು ಹೌದ್ರಿಪ್ಪ.
ಮಾಡೇನೆ ತಳಿ ಎಲ್ಲರ ಜರ್ ಕಡ್ತಾ
ದಾನ ಮಾಡಿ ಅಲ್ಲಿ ಮ್ಯಾಗ ಬೋಕ್ನ್ಯಾಗ ಹೆಸರು ಬರ್ದಿರ್ತಾರೆ ಇವ್ರು.
ನಾಲ್ಕು ಮಂದಿ ಮುಂದೆ ಹೇಳ್ಕೋತ ತಿರುಗಾಡಿದ್ರ ಅದಕ್ಕೆ ದಾನ ಅನ್ನಂಗಿಲ್ಲ.
ಹಾ, ಈಗ ಆಯಾರ್ ಕೊಟ್ಟವ್ರ ಹೆಸರು ಒಬ್ರು ಹೇಳಂಗಿಲ್ಲ ನೋಡಿ.
ಇಲ್ಲಿ ಕೈಗೆ ಹಾಕಿರಿ, ತಲೆಗೆ ಹಾಕಿರಿ, ಎಲ್ಲದಕ್ಕೂ ಹಾಕಿರಿ, ನೀವು ದಾನ ರೂಪದಿಂದ ಹಾಕಿದಿರಿ ಏನೋ ಧರ್ಮದಿಂದ ಹಾಕಿದಿರಿ?
ಹೌದು. ಏ ನನ್ನ ಹೆಸರು ಹೇಳು ಮಾರಾಯಣ, ಅಲ್ಲಿ ಗೊತ್ತಾನ ಹಿಂದವ ಓಡಿ ಬರ್ತಾರ ಕೇಳ್ಯಾರ ನೀನು ಬಟ ಬಿಡುದಿಲ್ಲ.
ಅದು ಸ್ವಾರ್ಥಕ್ಕಲ್ಲ.
ಹೌದು.
ಅದು ನೀವೇನು ಕೊಟ್ಟರೆ ನಿಮ್ಮ ಮನ ಇಚ್ಛಾಪೂರ್ವಕವಾಗಿ ಏನು ಕೊಟ್ಟರೆ ಅದು ಭಗವಂತನ ಪಾದಕ್ಕೆ ಅರ್ಪಣೆ ಆಗ್ತೈತಿ. ಇದು ಒಂದು ಮಾತು ಸತ್ಯದಿಂದ ಕೈ ಎತ್ತಿ ಹೇಳ್ತಿ.
ಹೌದು.
ಅದಕ್ಕೆ ಇರ್ಲಿ ತಮ್ಮ.
ಹಾ.
ದಾನದೊಳಗೆ ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ಹಿಂದೊಂದು ಮಹಾತ್ಮರ ಒಂದು ಪದ್ಯ ಮಾಡಿಟ್ರು.
ಏನತ್ ಮಾಡ್ಯಾರು?
ದಾನ ಹೆಂಗ ಬರ್ತಾನ ಪರಮಾತ್ಮ ಅಂದ್ರೆ ಇವರ ದಾನದಾಗ ಯಾವ ರೀತಿ ನಿಷ್ಠುರದಾರ ತಿಳ್ಕೊಂಡು ಕೇಳಿಕೊಂಡ ತಿಳುಕುಗೋಸ್ಕರವಾಗಿ ಬರ್ತಾರ.
ಹೌದು ಹೌದು.
ಅದಕ್ಕೆ ಮಹಾತ್ಮರು ಒಂದು ಪದ್ಯದೊಳಗ ಮಾಡಿಟ್ರು.
ಹೌದ್.
ಭಕ್ತ ಚಂಗುಣಿ ಭಾವ ನೋಡಲಕ್ಕ ಮಾದೇವ ತಾ ಬಂದು, ಸಾಧುನ ರೂಪ ತೊಟ್ಟನ ಸ್ವಾಮಿ ಭಿಕ್ಷ ನೀಡರೆಂದು.
ಹೌದು. ಹೌದು.
ನೋಡು ಹೆಂಗ.
ಬಹಳ ಸುಂದರ.
ಭಕ್ತ ಚಂಗುಣಿ ಭಾವ ನೋಡಲಕ್ಕ ಮಾದೇವ ತಾ ಬಂದು, ಸಾಧುನ ರೂಪ ತೊಟ್ಟನ ಸ್ವಾಮಿ ಭಿಕ್ಷ ನೀಡರೆಂದು.
ಹೌದು. ಹೌದು ಹೌದು.
ಭಕ್ತ ಚಂಗುಣಿ ಭಾವ ನೋಡಲಕ್ಕ ಮರ.